ನಿವೃತ್ತನಾದರೂ ಆಗಲಿ ಹಾಲಿನಾದರೂ ಆಗಲಿ ಸರ್, ಬಟ್ ನ್ಯಾಯಾಲಯದಲ್ಲಿ ಇದು ಒಂದು ಪ್ರಕರಣ ದಾಖಲೆ ಆಗಿ ಅಂತಿಮವಾಗಿ ಟ್ರಾನ್ಸ್ಪರೆಂಟಾಗಿ ಒಂದು ತನಿಖೆ ಆಗಲಿ ಅಂತಕ್ಕಂಥದ್ದು ಆಗ್ರಹಿಸ್ತೀವಿ.
ನ್ಯಾಯ ಆಗುತ್ತೆ ತನಿಖೆ.
ಈ ಮ್ಯಾಜಿಸ್ಟ್ರೇಟ್ ತನಿಖೆಯಿಂದ ಯಾವುದೇ.
ಏನಾಗ್ಲಿಕ್ಕೆ ಸಾಧ್ಯ ಇದೆ ಸರ್?
ಹೊರ ಬರಲ್ಲ.
ಈಗ ನೋಡಿದಿರಿ, ಕಳೆದ 2-2.5 ವರ್ಷದಿಂದ, 2.5 ಆಗಿಲ್ಲ ಇನ್ನು 2 ವರ್ಷದಿಂದ ಯಾವ್ಯಾವ ರೀತಿ ಕೆಲವೊಂದಷ್ಟು ತನಿಖಾ ಸಂಸ್ಥೆಗಳನ್ನ ಅವರ ಹತೋಟಿಗೆ ತಗೊಂಡು ಅವ್ರಿಗೆ ಬೇಕಾದಂಗೆ ಅವರು ಕೆಲವೊಂದಷ್ಟು ಡಾಕ್ಯುಮೆಂಟೇಶನ್ಗಳನ್ನ ರೆಡಿ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ವರದಿಗಳನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ನಿರಂತರವಾಗಿ ನೋಡ್ತಾ ಇದ್ದೇವೆ. ಹಾಗಾಗಿ ಏನು ಮಾಡ್ತಾರೆ ಪಾಪ magistrate, what can you do? DC ಯಾರ ಆದೇಶದ ಮೇಲೆ ಕೆಲಸ ಮಾಡ್ತಾರೆ? ಅಂತಿಮವಾಗಿ ಮುಖ್ಯಮಂತ್ರಿ ಆದೇಶದ ಮೇಲೆ ಕೆಲಸ ಮಾಡಬೇಕಲ್ವೇ? ಅಷ್ಟೇನಾ ಸರ್?
ನಿನ್ನೆ ಹಂಗೆ ಬೋರಿಂಗ್ ಹಾಸ್ಪಿಟಲ್ ಹೋದ DC ಕೆಲಸ ಮೆಡಿಕಲ್ ಅಧಿಕಾರಿ.
ಸರ್, ನಿಮ್ಮ DK Shivakumar ಅವರು ಪಾಪ ಕಣ್ಣೀರ್ ಹಾಕಿದ್ದಾರೆ. ನಿನ್ನೆ ದುಃಖ ನೋಡ್ಬಿಟ್ಟು ಇವತ್ತು ಕಣ್ಣೀರ್ ಹಾಕಿದ್ದಾರೆ DK Shivakumar ಅವರು. ಹಂಗಾಗ್ಬಾರ್ದಾಗಿತ್ತು, ನನ್ ಸಂಕಟ ಈಗ ಸಂಕಟ ಆಗ್ತಿದೆ, ಯಾರ ಕುಟುಂಬದಲ್ಲಿ ಹಿಂಗಾಗ್ಬಾರ್ದು ಅಂತ ಪಾಪ ಕಣ್ಣೀರ್ ಹಾಕಿದ್ದಾರೆ ಸರ್.
ನನಗೇನೋ ಕಾಣಲಿಲ್ಲ, ಕಣ್ಣಲ್ಲಿ ನೀರು ಬರುತ್ತಾ?
ಮತ್ತೆ ಮ್ಯಾಲ ನಿಂತ್ಕೊಂಡು ನೋಡಿದ್ರೆ ಅವ್ರೇ ಅಲ್ಲ,
ಅಲ್ಲ ಅಲ್ಲ, ಈಗ ಕಣ್ಣೀರು ಹಾಕ್ತಾ ಇದ್ದಾರೆ ಅಂದರೆ ಅಣ್ಣ, ನಾನು ಒಂದು ಹೇಳೋದು, ಈ ಥರ ಸಾವಾಗಿದೆ, ಇಷ್ಟು ಜನ ಸತ್ತಿದ್ದಾರೆ, ದುರಂತ ಸಂಭವಿಸಿದೆ, ಈ ರೀತಿ ಪ್ರಕರಣ ಆಗಿದೆ ಅಂದಾಗ ಕಪ್ಪಿಟ್ಕೊಂಡು ಕಪ್ಪಿಗೆ ಮುತ್ತು ಕೊಡ್ತಾ ಇದ್ರಲ್ಲ ಸಾರ್ ಉಪಮುಖ್ಯಮಂತ್ರಿಗಳು, ಗೊತ್ತಾದ ಮೇಲೆ
ಅದು ಗೊತ್ತಾದ ಮೇಲೆ, ಸತ್ತಿದ್ದು ಗೊತ್ತಾದ ಮೇಲೆ ಮುತ್ತು ಕೊಟ್ಟಾರೆ.
ಇನ್ಯಾವ ಕಣ್ಣೀರು?
ಮೂರನೇ ಮಾಡಿಯಲ್ಲಿ ನಿಂತ್ಕೊಂಡು ಬಂಡೆ ಗಿಂಡೆ ಅಂತೆಲ್ಲ ಮಾತಾಡಿದ್ದಾರೆ.
ಅವ್ರಿಗೂ ಕಣ್ಣೀರು ಬರುತ್ತಾ?
ವಿರೋಧ ಪಕ್ಷದವರು ಯಡಿಯೂರಪ್ಪನ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾರೆ ಸರ್.
ಅದೇ ನಾವೇನು ಈಗ ಸುಮ್ಮನೆ ಕೂತ್ಕೋಬೇಕಾ?
ವಿರೋಧ ಪಕ್ಷದವರು ಇರ್ತಕ್ಕಂಥದ್ದೇ ಆಡಳಿತ ಪಕ್ಷ ಎಡುವುದಾಗ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಒಂದು ಭಾಗ ನಾನು ಪ್ರಾರಂಭಿಕ ಹಂತದಲ್ಲೇ ಹೇಳಿದೆ ಅಣ್ಣ, ಇದು ರಾಜಕೀಯವಾಗಿ ತಗೊಂಡೋಗ್ತಕ್ಕಂಥದ್ದು ಬೇಡ, ಇದನ್ನ ಮಾನವೀಯತೆ ದೃಷ್ಟಿಯಿಂದ ನೋಡೋಣ. ಅಂತಿಮವಾಗಿ ಈಗ 11 ಜನ ಇವತ್ತು ಆ ಕುಟುಂಬದಲ್ಲಿ ಏನು ಬಲಿಯಾಗಿದ್ದಾರೆ, ಅವ್ರಿಗೆ ಯಾವ ರೀತಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ನು ಅವ್ರ ಜೀವನ ರೂಪಿಸ್ಕೊಳ್ಳೋಕೆ ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಆಮೇಲೆ ಇಲ್ಲಿ ರಾಜಕೀಯದ ಬಗ್ಗೆ ಇವತ್ತೇನು ಚರ್ಚೆ ಮಾಡ್ತಾರೆ, ನಾನು ಈಗ ತಾನೇ 2-3 ಸಲ ಹೇಳಿದ್ದೀನಿ, ಸಾವು ಆದಮೇಲೂ ಕೂಡ ಅದನ್ನ ಇಟ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಂಜೆವರೆಗೂ ಎಲ್ಲಿ ಆ ಮೂಮೆಂಟ್ ಮಿಸ್ ಆಗ್ಬಿಡುತ್ತೋ, ಎಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಪಾಪ JDS ಮಕ್ಕಳು ಮೊಮ್ಮಕ್ಕಳು ಬಗ್ಗೆ ಮಾತಾಡ್ತಾರಲ್ಲ, ಎಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಫೋಟೋ ತೆಗ್ಸ್ಕೊಳಕ್ಕಾಗ್ದಿರ ವಿರಾಟ್ ಕೊಹ್ಲಿ ಅಂಡ್ ಟೀಮ್ ಓಡೋಯ್ತಾರೋ. ನಿಮ್ ದರ್ದಿದ್ದಿದ್ರೆ ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಹೋಗಿ ಅವ್ರ ರೂಮಲ್ಲಿ ಕೂತ್ಕೊಂಡು ಫೋಟೋ ತೆಗ್ಸ್ಕೋಬೇಕಾಗಿತ್ರಿ. DPR ಅಲ್ಲಿ ಇದ್ದಿದ್ದಂಥ ಪ್ರೋಟೋಕಾಲ್ ಫಾಲೋ ಮಾಡಬೇಕಾಗಿತ್ತು ನೀವು.
ಹಾಗೆ
ಯೂಶುವಲಿ ಅವ್ರನ್ನ ಕರೆದು ವಿಧಾನಸೌಧ ಒಳಗೆ ಮಾಡಬೇಕು, ಹೊರಗೆ ಎದಕ್ಕೆ ಮಾಡೋದ ಗೊತ್ತಿಲ್ಲ.
ಒಂದು ಈಗ ಕರೋನಾ ಬೆಳಕಿಗೆ ಬರ್ತಾ ಇದೆ, ಎಲ್ಲ ಕಡೆ ಕರೋನಾ ಹೆಚ್ಚುತ್ತಾ ಇದೆ. ಇದನ್ನ ಯಾಕೆ ಗಂಭೀರವಾಗಿ ತಗೊಳ್ಳಿಲ್ಲ ಇವರು? ಇಷ್ಟೊಂದು ಜನ ಜನಸಂಖ್ಯೆ ಸೇರ್ತಾರೆ, ಎಲ್ಲಿ ಕಾಯಿಲೆ ಅಂಟ್ತದೆ, ಮತ್ತೆ ಇವರು ಎಲ್ಲ ಲಾಕ್ಡೌನ್
ಇಲ್ಲಿ ಜನಸಂಖ್ಯೆ ಕಮ್ಮಿ ಆಗುತ್ತೆ ಅಂತ
ಕ್ರೆಡಿಟ್ ಮಿಸ್ ಆಗೋಗ್ತದಲ್ಲ ಬಾಬಣ್ಣ.
ಮಾಡಿದ್ರೆ ಇವರು ಕ್ರೆಡಿಟ್ ಇದಾಗುತ್ತೋ ಅನ್ನೋ ದೃಷ್ಟಿಗೆ ಇವು ಕರೋನಾ ರೋಗನೂ ಜನಗಳ ಆರೋಗ್ಯನೂ ಲೆಕ್ಕಿಸದೆ ಈ ಥರ ಕಾರ್ಯಕ್ರಮ ಮಾಡಬೇಕು ಅಂದರೆ ಪೂರ್ವಭಾವಿ ಸಿದ್ಧತೆಯಲ್ಲಿ ಮಾಡ್ಕೊಂಡಿದ್ದಾರೆ.
ಅಲ್ಲಣ್ಣ, ಇಲ್ಲಿ ಜನ ಸೇರೋದಿಲ್ಲ ಅಂತೇಳಿ ಅಲ್ಲಿ ಗೇಟ್ಗಳು ಬಂದು ಇಡಿಸ್ಯಾರ. ಇಲ್ಲಿ ಜನ ಸೇರೋದಿಲ್ಲ ಅಂತ ಅಲ್ಲಿ ಗೇಟ್ಗಳು ಬಂದು ಇಡಿಸ್ಯಾರ.
ಇವ್ರಿಗೆ ಮನ್ಸಿಗೆ ಬಂದಂತೆ ಮಾಡಿದ್ದಾರೆ. ಒಂದು ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಹಾಕಿಗೆ ತುಂಬ ಫೇಮಸ್ ಆಗಿ ರಾಜ್ಯ ರಾಷ್ಟ್ರದಲ್ಲಿ ಹೆಸರಿತ್ತು.
ಬಲಗಡೆ ಸರ್ಕಾರ. 2 ಗಂಟೆಗೆ 1 ಗಂಟೆಗೆ ಗೇಟ್ ತೆಗೆದಿದ್ರೆ ಒಳಗೆ ಹೋಗಿ ಕೂತ್ಕೊಂಡ್ಬಿಡ್ತಿದ್ರಲ್ಲ.
ಎಲ್ಲಿ ಹೆಸರಿಗಿಲ್ಲದ ರೀತಿನಲ್ಲಿ ಯಾವುದೂ ಕ್ರೀಡೆ ಇಲ್ಲ,
ಆರಾಮಾಗಿ ಆರಾಮ.
ಅಲ್ಲಿ ಒಳಗೆ ಹೋಗಿ ಕೂತ್ಕೊಂಡ್ರೆ ಇಲ್ಲಿ ಜನ ಇರೋಲ್ಲ, ನಮ್ದು ಇದು ಆಗುತ್ತೆ ಇಮೇಜ್ ಅಂತೇಳಿ
ಆ ಥರ ಮಾಡಾಕ್ತಾರೆ.
ಹೌದು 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 ಹೌದು.
ಅವ್ನು ಗೇಟ್ ಬಂದು ಇಡ್ಸ್ಯಾರ ಉದ್ದೇಶಪೂರ್ವಕ.
Thank you.
Thank you ಅಣ್ಣ, thank you.
Thank you.
ಅದು ಇದ್ರಲ್ಲಿ ಬೇಡ. ನೆಕ್ಸ್ಟ್
ಇವತ್ತು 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 ಬೇಡ ಬಾಸ್, ಇವತ್ತು ಬೇಡ, not at this moment.
Sir sir ಒಂದು ನಿಮಿಷ, ಇದೇ ಸಂಬಂಧ ನಿಮ್ ತಂದೆಯವರು ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರು, ಈ ಜವಾಬ್ದಾರಿಯನ್ನ ಡಿ.ಕೆ. ಶಿವಕುಮಾರ್ ಹೊರಬೇಕು ಅಂತ. ಸೊ ಅದಕ್ಕೆ ಅವರು ಕುಮಾರಸ್ವಾಮಿ ಕುಂತ್ರು ನಿಂತ್ರು ಎಲ್ಲ ಡಿ.ಕೆ.
ಸರ್ಕಾರ
ಶಿವಕುಮಾರ್ ಅವರೇ ಬರ್ತಾರೆ.
ಅಲ್ಲ, ಯಾಕೆ ಅಂದ್ರೆ GPA ತಗೊಂಡಿದಾರಲ್ಲ ಅವರು, ಗೃಹ ಸಚಿವ್ರನ್ನ ಕತ್ಲೆಯಲ್ಲಿ ಕೂರಿಸಿ GPA ತಗೊಂಡಿದಾರಲ್ಲ ಅವರೇ ತಾನೆ ಎಲ್ಲ ಕಡೆ ಓಡಾಡಿ ಫೋಟೋಗಳು ಕೊಟ್ಟು, ಪೋಸ್ಟ್ಗಳು ಕೊಟ್ಟು, ರೀಲ್ಸ್ಗಳು ಕಟ್ ಮಾಡಿಸಿ ಕ್ರೆಡಿಟ್ ಗೇಮ್ ತಗೊಳಕ್ಕೆ ಹೋದವ್ರು ಅವರೇ ಅಲ್ವಾ?
ಹೇಳಿದ್ರಲ್ಲ ಬಂಡೆ ಅಂತ ನಿಂತಿದ್ದಾನೆ ಇಲ್ಲೇ.
ಇನ್ಯಾರು ಕಾಣ್ಲಿಲ್ಲ ಪಾಪ.
ಅಲ್ಲ, ವಿಧಾನಸೌಧ
ಮುಖ್ಯಮಂತ್ರಿಗಳನ್ನೂ ಶೆಡ್ ಮಾಡಿದ್ರು, ಗೃಹ ಸಚಿವರನ್ನೂ ಬಿಟ್ರು, ಕೈ ಬಿಟ್ರು.
ಮುಂದೆ ಸವಾರಿ ಮಾಡ್ತಾರಲ್ಲ
ಡೇ ಒನ್ನಿಂದ ಪಾಪ ನಿನ್ನೆ ಏನು ಆ ಪ್ಲೇಯರ್ಸ್ನ ಬರ್ತಾ ಇದ್ದಂಗೆನೆ ಹೋಗಿ ಹೂಗೊಚ್ಚ ಕೊಡೋದಿರ್ಲಿ, ಪೇಟ ಹಾಕೋದಿರ್ಲಿ, ಅಲ್ಲೆಲ್ಲೋ ಸ್ಟೇಡಿಯಂಗೆ ಹೋಗಿ ಕಪ್ಪು ಕಿಸ್ ಕೊಡೋದಿರ್ಲಿ, ಎಲ್ಲ ಮಾಡಿದವ್ರು ಯಾರು?
ಎಲ್ಲ ಆಗತ್ತು. ಎಲ್ಲ ಸನ್ಮಾನ ಅವರೇ ಮಾಡಿದ್ರು ಅಲ್ಲ, ಸನ್ಮಾನನೂ ಅವರೇ ಅಲ್ಲ, ಎಲ್ಲರಿಗೆ ಹಾರ ಹಾಕಿ ಶಾಲು
Okay boss, thank you.
ಈ ಮಧ್ಯ ಮಧ್ಯೆ ಮಾತಾಡೋದಾಗಲ್ಲ, ಪ್ರೆಸ್ ಮೀಟ್ ಇದೆ, for your kind information.
ಹಾಂ, ಏನು ಸರ್, ನಾ ಏನು
ನೀನು ಮಾತಾಡೀಗ, ಹಂಗೆ ಹೇಳ್ಬಾರ್ದು.
ಮುಗಿದ ಮೇಲೆ ಹೇಳಿದ್ವಿ ಅಷ್ಟೇ.
ಈಗ ನೋಡಿ, ಇವತ್ತಿನ ಪ್ರಕರಣ ಏನಿದೆ, ಇವತ್ತಿನ ಪ್ರಕ್ರಿಯೆ ಏನಿದೆ, ಇದ್ರ ಬಗ್ಗೆ ಇವತ್ತು ಚರ್ಚೆ ಮಾಡಬೇಕಾಗಿದೆ. ಸುಮ್ಮನೆ ಇದು ತಿರ್ಸ್ತಕ್ಕಂಥ ಕೆಲಸ ಮಾಡೋದು ಬೇಡ, ಎಲ್ಲದಕ್ಕೂ ಕಾಲ ಬಂದಾಗ ಉತ್ತರ ಕೊಡ್ತೀವಿ, ಬನ್ನಿ. Thank you.